ಕಟ್ತೀವಿ ನಾವು. ಬಹುಶಃ ನೀವು ನಂಬಲಿಕ್ಕಿಲ್ಲ, ಇವತ್ತಿಗೂ ಕೂಡ ನಿದರ್ಶನವಾಗಿರುವಂಥ ಪವಾಡನೆ ಅಂದ್ರೂ ಕೂಡ ಸತ್ಯ ಅದು. ಬಹುಶಃ ಈ ವರ್ಷ ಕಟ್ಟಿರುವಂಥ ಬಜ್ಜಿ ರೊಟ್ಟಿ ಮುಂದಿನ ವರ್ಷನೂ ಕೂಡ ಹೆಂಗಿರ್ತದೆ ಹಂಗೆ ಇರ್ತದೆ, ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ಬಹುಶಃ ಮನೆಯೊಳಗೆ ಒಂದಿನ ಮಾಡಿ 2 ದಿನ ಕಿಟ್ವಿ ಅಂತಂದ್ರೆ ಬಹುಶಃ ಹಾಳಾಗಿರುವಂಥದ್ದು ನೋಡ್ತೇವೆ. ಆದ್ರೆ ಮಹಾಂತ ಶಿವಯೋಗಿಗಳು ಇವತ್ತಿಗೂ ನಮ್ಮೆಲ್ಲರನ್ನ ಕಾಯ್ತಾ ಇದ್ದಾರೆ ಅನ್ನುವಂಥದ್ದಕ್ಕೊಂದು ದೊಡ್ಡ ನಿದರ್ಶನ ಅಂದರೆ ಈ ವರ್ಷ ಮಾಡಿರುವಂಥ ಪ್ರಸಾದವನ್ನು ಮುಂದಿನ ವರ್ಷದವರೆಗೂ ಕೂಡ ಹೆಂಗಿರುತ್ತೆ ಹಾಗೆ ಇರುತ್ತದು. ಆ ಪ್ರಸಾದವನ್ನು ಬಿಚ್ಚಿ ಮತ್ತೆ ಅದನ್ನು ತಂದು ಈ ದೊಡ್ಡ ದಾಸೋಹದೊಳಗೆ ಹಾಕಿದ ಕೂಡಲೇ ಎಲ್ಲರೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾರೆ. ಬಹುಶಃ ಈಗಾಗಲೇ ನಮ್ಮ ಚಿಣಮಗೇರಿ, ಚೌಡಾಪುರ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಕೂಡ ನಿರ್ಣಯ ತಗೊಂಡಿದ್ದಾರೆ. ಎಷ್ಟೇ ಸಾವಿರ ಜನ ಭಕ್ತರು ಬಂದ್ರೂ ಎಲ್ಲರಿಗೂ ಕೂಡಿಸಿ ಪ್ರಸಾದ ಏಕಕಾಲಕ್ಕೆ ಮಾಡಿಸ್ಬೇಕಂತ. ಹೋದ ವರ್ಷನೂ ಒಂದೇ ಕಾಲಕ್ಕೆ 5,000 ಭಕ್ತರನ್ನು ಕೂಡಿಸಿ ಪ್ರಸಾದ ಮಾಡಿಸಿದ್ವಿ. ಈ ಸಾರಿನೂ ಎಲ್ಲರಿಗೆ ಕುಂತಲ್ಲೇ ಪ್ರಸಾದ, ಕುಂತಲ್ಲೇ ನೀರು, ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಮಾಡುವಂಥದ್ದಾಗುತ್ತಾ ಇದೆ. ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ಬಂದು ಮಹಾಂತ ಶಿವಯೋಗಿಗಳ ಆಶೀರ್ವಾದಕ್ಕೆ ಪಾತ್ರ ಆಗಬೇಕು. ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದೊಳಗೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಪೂಜ್ಯ ಗುರುಗಳ ಕಾಯಕ ಯೋಗಿಗಳ ಆಶೀರ್ವಾದವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೇಕು ಈ ಕಲ್ಯಾಣ ಕರ್ನಾಟಕದ ಜನ ಅಂತ ತಿಳ್ಕೊಂಡು ಈ ಸುದ್ದಿವಾಹಿನಿಯ ಮೂಲಕ ತಮ್ಮೆಲ್ಲರಿಗೂ ಕೂಡ ತಿಳಿಸಕ್ಕೆ ಇಚ್ಛಪಡ್ತೇನೆ. ಸರ್ವರಿಗೂ ಶರಣಾರ್ಥಿ. ಬಹುಶಃ ಬಹಳ ವಿಶೇಷವಾಗಿ ಈ ಭಾಗದೊಳಗೆ ಬಹಳ ಅದ್ಭುತವಾಗಿ ನಡೆಯುವಂಥ ಕಾರ್ಯಕ್ರಮ ಇದು. ಕಾರಣ ಅಂತಂದರೆ ಸುಮಾರು ವರ್ಷಗಳಿಂದ ಮಹಾಂತ ಶಿವಯೋಗಿಗಳ ಜಡೆ ಜಾತ್ರೆ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿರುವಂಥದ್ದು. ಬಹುಶಃ ಈ ಭಾಗದ ಭಕ್ತರೆಲ್ಲರೂ ಕೂಡ, ರೈತಾಪಿತ ಭಕ್ತರೆಲ್ಲರೂ ಕೂಡ ಸೇರಿಕೊಂಡು ಶ್ರೀಮಠದ ಮಹಾಂತ ಶಿವಯೋಗಿಗಳ ಗದ್ದಿಗೆಗೆ ಅಭಿಷೇಕ ಮಾಡುವ ಮೂಲಕ ಜಡೆಯನ್ನು ತೊಳೆಯುವಂಥದ್ದು ಬಹಳ ಪುರಾತನದಿಂದನೂ ಕೂಡ ಬಂದಿರುವಂಥ ಕಾರ್ಯಕ್ರಮ ಇದು. ಬಹುಶಃ ಈ ಜಾತ್ರಾ ಮಹೋತ್ಸವ ಸಂಪೂರ್ಣವಾಗಿ ಈ ನಾಡಿನೊಳಗಿರುವಂಥ ಎಲ್ಲ ರೈತರ ಜಾತ್ರೆ ಇದು. ಕಾರಣ ಅಂದರೆ ಬಹುಶಃ ಎಲ್ಲರೂ ಕೂಡ ಆ ಜಡೆ ಜಾತ್ರೆ ದಿನದಂದು ಪಾದಯಾತ್ರೆ ಮೂಲಕ ಎತ್ತಿನ ಗಾಡಿಗಳನ್ನು ಕಟ್ಕೊಂಡು ಬರೋ ಮೂಲಕ ಬಹುಶಃ ವಿಶೇಷವಾಗಿ ಬಂದು ಮಠದ ಅಂಗಳದೊಳಗೆ ಆ ಗುರುಗಳ ದರ್ಶನವನ್ನು ಮಾಡಿಕೊಂಡು ಗದಿಗೆ ಅಭಿಷೇಕವನ್ನು ಮಾಡಿ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಸುಮಾರು ಒಂದು 10 ಕ್ವಿಂಟಲಷ್ಟು ಬಜ್ಜಿಯನ್ನು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬರ್ತದೆ. ಬಹುಶಃ ಈ ಸರಿನೂ ಕೂಡ 2 ಕಡಾಯಿಗಳನ್ನು ಬಜ್ಜಿ ಮಾಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೇವೆ. ಈ ಜಾತ್ರಾ ಮಹೋತ್ಸವ ನಾಳೆ ನಡೆಯುವಂಥ 14ನೇ ತಾರೀಕು ಸಾಯಂಕಾಲ ವಿಶೇಷವಾಗಿ 7 ಗಂಟೆಗೆ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿರುವಂಥದ್ದು. ಕೇವಲ 1 ಗಂಟೆ ಜಾತ್ರೆ ಅಂದರೆ 1 ಗಂಟೆ ಒಳಗೆ ಸರಿಸುಮಾರು ಏನಿಲ್ಲ ಅಂದ್ರೂ 7-8 ಸಾವಿರ ಜನ ಏಕಕಾಲಕ್ಕೆ ಒಂದೇ ಪಂಕ್ತಿ ಒಳಗೆ ಕುತ್ಕೊಂಡು, ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಶ್ರೀಮಂತರಿಲ್ಲ, ಬಡವರಿಲ್ಲ, ಎಲ್ಲರೂ ಕೂಡ ಒಂದೇ ಪಂಕ್ತಿ ಒಳಗೆ ಕುತ್ಕೊಂಡು ಮಹಂತ ಶಿವಯೋಗಿಗಳ ಬಜ್ಜಿ ರೊಟ್ಟಿ ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು. ಬಹುಶಃ ಈ ನಾಡಿನೊಳಗಿರುವಂಥ ಎಲ್ಲ ಭಕ್ತರ ಇಚ್ಛೆ ಏನು ಅಂತಂದ್ರೆ ವರ್ಷದೊಳಗೆ ಒಂದು ಸಾರಿ ಮಹಾಂತ ಶಿವಯೋಗಿಗಳ ಬಜ್ಜಿ ರೊಟ್ಟಿ ಪ್ರಸಾದ ಉಂಡ್ವಿ ಅಂತಂದ್ರೆ ಬಹುಶಃ ನಮ್ಗೆ ಯಾವ ರೋಗ ರುಜಿನಗಳು ಬರೋದಿಲ್ಲ ಅಂತ ತಿಳ್ಕೊಂಡು ಇವತ್ತಿಗೂ ಎಲ್ಲರ ಸಂಕಲ್ಪವಾಗಿರುವಂಥ ಕಾರಣಕ್ಕಾಗಿ ಈಗಾಗಲೇ ಶ್ರೀಮಠದೊಳಗೆ ಎಲ್ಲ ಸದ್ಭಕ್ತರು ಕೂಡ ಸೇರಿಕೊಂಡು ವಿಶೇಷವಾಗಿ ರೊಟ್ಟಿಯನ್ನು ಅನೇಕ ಜಾತ್ರೆಯ ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥದ್ದಾಗುತ್ತಾ ಇದೆ. ಬಹುಶಃ ತಾವೆಲ್ಲರೂ ಕೂಡ ಈ ಮೂಲಕ ತಿಳಿಸೋದೇನೆಂದ್ರೆ ತಾವೆಲ್ಲರೂ ಕೂಡ ಶ್ರೀಮಠದ ಜಾತ್ರಾ ಮಹೋತ್ಸವಕ್ಕೆ ಬಂದು ಮಹಂತ ಶಿವಯೋಗಿಯ ಬಜ್ಜಿ ರೊಟ್ಟಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಬಲಪಡಿಸ್ಕೊಳ್ರಿ ಅಂತ ತಿಳ್ಕೊಂಡು ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೇನೆ. ವಿಶೇಷವಾಗಿ ಅನೇಕ ನಾಡಿನ ಹರಗುರು ಚರಮೂರ್ತಿಗಳು, ವಿಶೇಷವಾಗಿ ಅನೇಕ ರಾಜಕೀಯ ಧುರೀಣರು ಮತ್ತು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯ ಸದ್ಭಕ್ತರು ಕೂಡ ಈ ಜಾತ್ರಾ ಮಹೋತ್ಸವಕ್ಕೆ ಬರುವಂಥದ್ದಾಗುತ್ತದೆ. ಬಹುಶಃ ಜಡೆ ಜಾತ್ರೆ ಅಂದ್ರೆ ಬಹಳ ದೊಡ್ಡದಾಗಿರುವಂಥ ಜಾತ್ರೆ ಇದು. ವಿಶೇಷವಾಗಿ ಬಜ್ಜಿ ರೊಟ್ಟಿ ಜಾತ್ರೆ. ಬಹುಶಃ ಬಜ್ಜಿ ರೊಟ್ಟಿ ಅಂತಂದ್ರೆ ರೈತರೆಲ್ಲರೂ ಕೂಡ ತಮ್ಮ ಹೊಲದೊಳಗೆ ಬೆಳೆದಿರುವಂಥ ಕಾಳುಗಳನ್ನ, ಕಾಯಿಪಲ್ಯಗಳನ್ನ ಎಲ್ಲವನ್ನೂ ಕೂಡ ತಂದು ಸುಮಾರು ರಾಶಿ ರಾಶಿ ಗಂಟ್ಲೆನೆ ತಂದು ಪ್ರಸಾದ ಪಲ್ಲೆಯನ್ನ ಮಾಡಿ ಅದನ್ನ ಮಹಂತ ಶಿವಯೋಗಿಗಳಿಗೆ ಎಡೆಯನ್ನ ಮಾಡಿ ನಂತರದೊಳಗೆ ಪ್ರಸಾದ ಮಾಡುವಂಥದ್ದು. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಪ್ರತಿ ವರ್ಷ ನಾವು ಮಹಂತ ಶಿವಯೋಗಿಗಳು ತಪಸ್ಸು ಮಾಡಿರುವಂಥ ಲೇವಡಿ ಮರ ಇದೆ. ಬಹುಶಃ ಅದರ ಕೆಳಗಡೆ ಅವರು ಜೀವಂತ ಸಮಾಧಿಯಾಗಿರುವಂಥದ್ದು. ಆ ಲೇವಡಿ ಮರದೊಳಗೆ ಪ್ರತಿ ವರ್ಷನೂ ಕೂಡ ಈ ಬಜ್ಜಿ ಮತ್ತು ರೊಟ್ಟಿಯನ್ನ ಪ್ರಸಾದ ಮಡಿಯಿಂದ ಕಟ್ತಾರೆ. ಬಹುಶಃ ಸೊಲ್ಲಾಪುರ ಭಕ್ತರಿಂದ ನಡೀತದೆ. ಚಿನ್ಮಗಿರಿ ವೀರಭದ್ರ ಸ್ವಾಮಿಯಿಂದ ವೀರಭದ್ರ ಸ್ವಾಮಿಯ ಪಲ್ಲಕ್ಕಿನೂ ಕೂಡ ಸಾಯಂಕಾಲ 4 ಗಂಟೆಗೆ ಆಗಮನ ಆಗ್ತದೆ. ವಿಶೇಷವಾಗಿ ಆ.